ಹಾಯ್, ಹಲೋ, ನಮಸ್ಕಾರ. Welcome back to ನಿಮ್ಮ ಫೇವ್ರೇಟ್ ಗುರುವಾರದ ರಾಯರ ವ್ಲಾಗ್.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ರಾಘವೇಂದ್ರ ಸ್ವಾಮಿಗಳು ವಿಷ್ಣುವಿನ ಅವತಾರವಾಗಿದ್ದ ಪ್ರಹ್ಲಾದರ ಪುನರ್ಜನ್ಮ ಅಂತ ನಂಬಲಾಗತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ರಾಘವೇಂದ್ರ ಸ್ವಾಮಿಗಳ ಅವತಾರಗಳ ಕ್ರಮನ ತಿಳಿಸ್ಕೊಡ್ತೀನಿ. ಅವರ ಮೊದಲ ಅವತಾರ ಬಂದ್ಬಿಟ್ಟು ಶಂಕುಕರ್ಣ ಮತ್ತು ಎರಡನೇದು ಪ್ರಹ್ಲಾದ. ನಂತರ ಶ್ರೀ ಮಧ್ವಾಚಾರ್ಯರ ತತ್ವನ ಅನುಸರಿಸಿ ವ್ಯಾಸರಾಜರಾಗಿ ಜನ್ಮ ತಾಳ್ತಾರೆ. ಕೊನೆಯದಾಗಿ ವೆಂಕಟನಾಥ ಅಥವಾ ವೀಣೆ ವೆಂಕಣ್ಣ ಭಟ್ರಾಗಿ ಜನ್ಮ ತಾಳ್ತಾರೆ. ಸನ್ಯಾಸ ದೀಕ್ಷೆ ಪಡೆದಾಗ ಅವರು ನಂತರ ಗುರು ರಾಘವೇಂದ್ರ ಅಂತ ಪ್ರಸಿದ್ಧರಾಗ್ತಾರೆ. ಶಂಕುಕರ್ಣ ಇದು ಇವರ ಮೊದಲ ಅವತಾರ. ಈ ಸಮಯದಲ್ಲಿ ಅವರು ಸತ್ಯಲೋಕದಲ್ಲಿ ಭಗವಾನ್ ವಿಷ್ಣುವನ್ನ ಪೂಜೆ ಮಾಡ್ತಾ ಇರ್ತಾರೆ. ಇನ್ನು ಎರಡನೇದು ಪ್ರಹ್ಲಾದ. ಹಿಂದೂ ಪುರಾಣಗಳ ಪ್ರಕಾರ ರಾಕ್ಷಸ ರಾಜ ಹಿರಣ್ಯಕಶಿಪುವಿನ ಮಗನಾಗಿದ್ದ ಪ್ರಹ್ಲಾದನಾಗಿ ಶಂಕುಕರ್ಣನು ಜಗತ್ತಿನಲ್ಲಿ ಹುಟ್ಟುತ್ತಾನೆ. ಈ ಪ್ರಹ್ಲಾದನು ತನ್ನ ಭಕ್ತಿಯಿಂದ ವಿಷ್ಣುವಿನ ನರಸಿಂಹ ಅವತಾರಕ್ಕೆ ಕಾರಣನಾಗ್ತಾನೆ. ಮೂರನೇದು ವ್ಯಾಸರಾಜ. ಪ್ರಹ್ಲಾದನ ನಂತರ ಶ್ರೀ ಮಧ್ವಾಚಾರ್ಯರ ತತ್ವಗಳನ್ನ ಅನುಸರಿಸಿ ವ್ಯಾಸರಾಜರಾಗಿ ಜನ್ಮ ತಾಳ್ತಾರೆ. ಅವರ ಕೊನೆಯ ಜನ್ಮದಲ್ಲಿ ವೆಂಕಟನಾಥರಾಗಿ ಜನ್ಮ ತಾಳ್ತಾರೆ. ಅಂದರೆ ಈ ಸಮಯದಲ್ಲಿ ಅವರು ವೀಣೆ ನುಡಿಸೋದ್ರಲ್ಲಿ ಪ್ರವೀಣರಾಗ್ತಾರೆ. ವೀಣೆ ವೆಂಕಟ ಭಟ್ ಅಥವಾ ವೀಣೆ ವೆಂಕಣ್ಣ ಭಟ್ ವೆಂಕಟನಾಥ ಅಂತ ಪ್ರಸಿದ್ಧರಾಗ್ತಾರೆ. ವೆಂಕಟನಾಥರು ಸನ್ಯಾಸ ದೀಕ್ಷೆ ಪಡೆದ ನಂತರ ಗುರು ರಾಘವೇಂದ್ರ ಸ್ವಾಮಿಗಳಾಗ್ತಾರೆ. ಮತ್ತೆ ಮಾಧ್ವ ಸಂತರಲ್ಲಿ ಶ್ರೇಷ್ಠರೆಂದು ಪರಿಗಣಿಸಲ್ಪಡ್ತಾರೆ ರಾಘವೇಂದ್ರ ಸ್ವಾಮಿಗಳನ್ನ. ತುಂಬ ಜನ ರಾಯರ ಭಕ್ತರಿಗೆ ಈ ಒಂದು ವಿಷಯನೇ ಗೊತ್ತಿರಲಿಲ್ಲ. ಅಂದರೆ ರಾಯರಿಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅಂತ ಯಾವ ರೀತಿ ಹೆಸರು ಬಂತು ಅಂತ. ಸೊ ನಾನೊಂದು ವಿಡಿಯೋ ಮುಖಾಂತರ ನಿಮಗೆಲ್ಲ ಹೇಳಬೇಕು, ತಿಳಿಸ್ಕೊಡ್ಬೇಕು ಅಂತ ಈ ಒಂದು ವಿಷಯನ ನಿಮ್ಮ ಹತ್ರ ಹಂಚ್ಕೊಂಡೆ.
ಕೇಳಿದ್ನ ಸೈಡಿಗೆ ನಿಂತ್ಕೊಂಡು.
ಹ್ಞೂ.
ಇದು ಈ ಗುರುವಾರದ ರಾಯರ ಅಲಂಕಾರ. ಆ್ಯಂಡ್ ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ.
ನಮ್ಮ ಗುರುವಾರದ ಬೆಳಗ್ಗೆ ಯೂಶಲಿ ಈ ರೀತಿ ಇರುತ್ತೆ. ಮನೆ ತುಂಬ ಸಾಂಬ್ರಾಣಿ ಹೊಗೆ ವಾಸನೆ ಆ್ಯಂಡ್ ಅಮ್ಮ ಪ್ರಸಾದ ಮಾಡ್ತಾ ಇರೋದು ಸ್ಮೆಲ್ ಚೆನ್ನಾಗಿರುತ್ತೆ. ಒಂಥರ ಡಿವೈನ್ ಎನರ್ಜಿ ಅಂತಲೇ ಹೇಳ್ಬೋದು. Happy Thursday. Full smoke effect ನಮ್ಮ ಮನೇಲಿ. ಪೂಜೆ ಮುಗಿಸಿ ಬನ್ನಿ ಮರಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಆಲ್ರೆಡಿ ಸೂರ್ಯದೇವ ಬಂದಿದ್ದಾನೆ, ಸೂರ್ಯದೇವ ಬಂದಿದ್ದಾನೆ.
ಹಣ ಬಂದ, ಹಣ ಬಂದ, ಹಣ.
ಎಂಟು ಗಂಟೆ ಆದರೂ ನಿದ್ದೆ ಮೂಡಲಿದ್ದಾಳೆ ನಮ್ಮಮ್ಮ. ಇನ್ನು ಎಂಟಾಗಿಲ್ಲ, ಏಳು ಇಪ್ಪತ್ತಾಗುತ್ತೆ. ಆ್ಯಂಡ್ ನಮ್ಮ ಮನೆಯಿಂದ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ದೂರ ಐತಿದಷ್ಟೆ. Good morning friends.
Good morning. How are you?
Hello, ಮಾತಾಡಿ. ಯಾಕೆ ನನ್ನ ಜೊತೆ ಟೂ ಬಿಟ್ಟಿದ್ದೀರಾ? ಏಯ್, ಪ್ರಸಾದ್ ಪ್ರಸಾದ್
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಬೇಕಾ? ಓ,
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಲಿಟ್ರಲಿ ಲೇಟ್ ಆಗಿದೆ ಇವತ್ತು. ಎಷ್ಟು ಲೇಟ್ ಆಗಿದೆ ಅಂದರೆ, ಗುರುವಾರ ಪೂಜೆ ಜೊತೆಗೆ ಪೂಜೆನೇ ಒಂದು ತಾಸು ಆಗುತ್ತಲ್ವ, ಏಳು ಕಾಲ ಆಗಿದೆ. ಆರೂವರೆಗೆ ಬರೋರು. ಜನ ನನ್ನ ಹುಚ್ಚಿ ಅಂದ್ಕೊಳ್ತಾರೆ. ಜನನೇ ಇಲ್ಲ, ಜನನೇ ಇಲ್ಲ ಇಲ್ಲಿ ಹೇಳಬೇಕಂದ್ರೆ. ಇದು ಸನ್ಕಿಸ್ಟ್. ನನ್ನ ಸ್ಕಿನ್ ಗ್ಲೋ ಆಗ್ತಾ ಇದೆಯಾ? ಆಗ್ತಾ ಇದೆ ಅನಿಸಿದರೆ ಕಮೆಂಟ್ ಮಾಡಿ. ಗ್ಲೋ ಆಗುತ್ತೆ, ಆಬ್ವಿಯಸ್ಲಿ ಗ್ಲೋ ಆಗುತ್ತೆ, ಗ್ಲೋ ಆಗುತ್ತೆ, ಆಬ್ವಿಯಸ್ಲಿ ಗ್ಲೋ ಆಗುತ್ತೆ.
Women.
If effect. ನಮ್ಮಮ್ಮ ಪೂಜೆ ಮಾಡ್ತಿದ್ರೆ ನಾನು ವೀಡಿಯೋ ಮಾಡ್ತೀನಿ.
ನವರಾತ್ರಿ ನವ ಮಹೋತ್ಸವದ ನಾಲ್ಕನೇ ದಿನ ಅಂದರೆ ಇವತ್ತಿನ ದಿನ ಕುಷ್ಮಾಂಡ ದೇವಿಯ ಪೂಜೆ ಮಾಡಲಾಗುತ್ತೆ. ಕುಷ್ಮಾಂಡ ಎಂದರೆ ಕು ಅಂದರೆ ಸಣ್ಣದು, ಉಷ್ಮ ಅಂದರೆ ಉಷ್ಣ ಅಥವಾ ಸೂರ್ಯನ ಕಿರಣ, ಮತ್ತು ಅಂಡ ಅಂದರೆ ಬ್ರಹ್ಮಾಂಡ. ಅವರು ನಗುವಿನ ಮೂಲಕನೇ ಈ ಜಗತ್ತನ್ನ ಸೃಷ್ಟಿಸಿದರು ಎಂದು ಪುರಾಣ ಪ್ರಸಿದ್ಧಿಯಲ್ಲಿ ಇದೆ. ಆದ್ದರಿಂದ ಅವರನ್ನು ಜಗತ್ತಿನ ಸೃಷ್ಟಿಕರ್ತ್ರಿ ಎಂದನೂ ಕರೀತಾರೆ ಅಥವಾ ಕೊಂಡಾಡ್ತಾರೆ. ಕುಷ್ಮಾಂಡ ದೇವಿಯ ಮಹತ್ವ ಏನಂದರೆ ಸೂರ್ಯಮಂಡಲದೊಳಗೆ ವಾಸಿಸುವ ಶಕ್ತಿ ಅವರಿಗೆ ಮಾತ್ರ ಇರೋದು.
ನಮ್ಮಮ್ಮ
ಭಕ್ತರಿಗೆ ಆಯಸ್ಸು, ಆರೋಗ್ಯ, ಶಕ್ತಿ ಮತ್ತು ಸಂತೋಷ ನೀಡ್ತಾರೆ. ಇಚ್ಛಾಶಕ್ತಿ ಮತ್ತು ಧೈರ್ಯನ ಹೆಚ್ಚಿಸ್ತಾರೆ ಆ ಒಂದು ದೇವಿ. ಈ ದಿನ ಅಥವಾ ಕುಷ್ಮಾಂಡ ದೇವಿಯ ಆರಾಧನೆ ಮಾಡೋದ್ರಿಂದ ಮನೆಗೆ ಬೆಳಕು, ಹರ್ಷ, ಆರೋಗ್ಯ ಮತ್ತು ಸಮೃದ್ಧಿ ಬರುತ್ತೆ ಅಂತ ಹೇಳ್ತಾರೆ.
ಪೂಜೆ ಮುಗಿಸಿ ಗೋಯಿಂಗ್ ಬ್ಯಾಕ್ ಟು ಹೋಮ್.
ನನಗೆಷ್ಟು ಗೊತ್ತು ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನಾನು ಹೇಳಿರೋದ್ರಲ್ಲಿ ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಆ್ಯಂಡ್ ತಿದ್ಕೊಳ್ತೀನಿ. And thank you so much for the love.
ನಿಮಗೆ ಭಗವಂತನ ಮೇಲೆ ನಂಬಿಕೆ ಇದ್ದೂ ಕೂಡ ನೀವು ಚಿಂತೆ ಮಾಡ್ತೀರಿ ಅಂದರೆ ನೀವು ಭಗವಂತನ ಇನ್ಸಲ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ.